ನಂಗೆ ಎಲ್ಲ ಕ್ಯಾಮ್ರಾ ಹಿಡಿದಾಗ ಪ್ರಥಮ ಕುಳ್ಳ ಅನ್ಕತ್ತಾರೆ ಇರ್ಲಿ ಮೊದಲೇದಾಗಿ ಆ ರಾಮನ ಅವತಾರ ಒಂದು ಕ್ಯೂಟೆಸ್ಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ ಇತ್ತೀಚೆಗೆ ಕೇಳ್ಪಟ್ಟೆ ಅವೆಲ್ಲ ದಯವಿಟ್ಟು ಅಂತ ಅದಕ್ಕೆಲ್ಲ ಮಹತ್ವ ಕೊಡಬೇಡಿ ರಾಮನ ಘನತೆಗೆ ಒಂದು ಚೂರು ಕುಂದು ತರುವಂಥ ಯಾವ ವಿಚಾರವೂ ಅವ್ರ ಸಿನಿಮಾದಲ್ಲಿಲ್ಲ ಒಬ್ಬ ಆ್ಯಂಡ್ ಅವರು ಸಕ್ಸಸ್ಗೆ ಶಾರ್ಟ್ ಕಟ್ ಹಿಡಿದಿಲ್ಲ ಪ್ರಾಮಾಣಿಕವಾಗಿ ಸಿನಿಮಾ ಮಾಡಿ ನಾನು ಸಿನಿಮಾ ಮೂಲಕ ಜನಕ್ಕೆ ತಲುಪಬೇಕು ಅಂತಿರುವಂಥದ್ದು ದಯವಿಟ್ಟು ಇಂಥ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಎರಡು ಕಾರಣ ಕನ್ನಡ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಒಂದು ಕಾರಣ ಪ್ರಾಮಾಣಿಕ ಪರಿಶ್ರಮದಿಂದ ಒಂದು ಒಳ್ಳೆ ಸಿನಿಮಾ ಮಾಡಿ ತಲ್ಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಮೂರನೇದು ಥಿಯೇಟರ್ ಉಳಿಬೇಕು ಮೊನ್ನೆ ಒಂದು ಥಿಯೇಟರ್ ಮುಚ್ಚೋದು ಕಾವೇರಿ ಇವೆಲ್ಲ ಬಹಳ ದುರಂತ ಅದು ಒಬ್ಬ ಥಿಯೇಟರ್ ಓನರ್ ಕೂತ್ಕೊಂಡು ಕಣ್ಣೀರು ಆಗ್ತದೆ ನಾನು ಥಿಯೇಟರ್ ಮುಚ್ಚೋದು ನಾಲ್ಕನೇದು ಇಪ್ಪತ್ತು ಜಿ ಬಿ ಪೆನ್ ಸಿಕ್ತು ಅಂತ ಎರಡು ಮೂರು ಕೋಟಿ ರೂಪಾಯಿ ಸಿನಿಮಾನ ತುಳಿದು ಬಿಡಬೇಡಿ ಅದೆಲ್ಲ ಬಿಟ್ಟು ಯಾರು ಥಿಯೇಟರ್ ಬಂದಿದ್ರಾ ನಿಮ್ಮೆಲ್ಲರಿಗೂ ಅಭಿನಂದನೆಗಳು ಸಾಕು ಎಷ್ಟೊಂದು ಪೆನ್ ಡ್ರೈವ್ ಇದೆ ವಿಡಿಯೋಗಳು ನೋಡ್ತೀರಾ ಹೊರಗಡೆ ಬಂದು ಎಚ್ ಡಿ ಫೋರ್ ಕೆ ಫೋರ್ ಕೆ ವಿಡಿಯೋ ನೋಡಿ ನಮ್ಮ ಸಿನಿಮಾ ಕರೆಕ್ಟ್ ತಾನೆ ವಾಗಿ ಸಿನಿಮಾ ಮಾಡಿದ್ದಾರೆ ಅಂಡ್ ಸಿನಿಮಾದಲ್ಲಿ ರಾಮಾಯಣ ಆಧುನಿಕ ವರ್ಷನ್ ಅಂಡ್ ಎಲ್ಲೂ ಕೂಡ ನಿಮ್ಗೆ ಬೇಸರ ಆಗದಿರಂತಹ ಲವಲವಿಕೆ ಇರುವಂತಹ ಒಂದು ಸಿನಿಮಾ ಪ್ರತಿ ಫ್ರೇಮ್ ಹತ್ತಿರ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಎಂಜಾಯ್ ಮಾಡುವಂತಹ ವಿಶೇಷವಾದ ಸಿನಿಮಾ ರಾಮನ ಅವತಾರ ನಿಜಕ್ಕೂ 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 ತುಂಬ ಎಂಟರ್ಟೈನಿಂಗ್ ಆಗಿದೆ ಇಂಥ ಸಿನಿಮಾ ದಯವಿಟ್ಟು ದಯವಿಟ್ಟು ಮಧ್ಯಮ ಕ್ರಮಾಂಕದ ಸಿನಿಮಾಗಳು ಗೆಲ್ಲಬೇಕು ನೀವು ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಲ ಸಲ ಬರ್ತಲ್ಲ ಪ್ಯಾನ್ ಇಂಡಿಯಾ ಅದು ಓಕೆ ಅದಕ್ಕೆ ಮಾತ್ರ ಥಿಯೇಟ್ರಿಗೆ ಬರ್ತೀನಿ ಭ್ರಮೆ ಬಿಡಿ ಎಪ್ಪತ್ತೆಂಬತ್ತೊಂಬತ್ತು ವರ್ಷ ಇದೆ ಕನ್ನಡ ಚಿತ್ರರಂಗಕ್ಕೆ ಅಣ್ಣವರು ಜಿ ವಿರು ವಿಷ್ಣು ಸರ್ ಎಲ್ಲ ಹಾಕೊಟ್ಟ ಮಾರ್ಗದರ್ಶನ ನಡೀತಾರಂಥ ಚಿತ್ರರಂಗಕ್ಕೆ ಈಗ ತೊಂಬತ್ತು ವರ್ಷ ಈಗ ಸೊ ಆ ಚಿತ್ರರಂಗ ಇವತ್ತು ಮುಚ್ಚುತ್ತಾ ಇರುವಂಥ ಪರಿಸ್ಥಿತಿ ಬರ್ತಾ ಇದ್ದಾರೆ ಅದು ದುರಂತ ಅದು ದಯವಿಟ್ಟು ಥಿಯೇಟ್ರ್ಗಳು ಉಳಿಬೇಕು ಅಂದರೆ ಅಲ್ಲಿನ ಕಾರ್ಮಿಕರ ಕೆಲಸ ಸಿಗಬೇಕು ಅವರು ಚೆನ್ನಾಗಿರಬೇಕು ಅಂದರೆ ಸಿನಿಮಾ ಓಡಬೇಕು ಥಿಯೇಟ್ರಿಗೆ ಬಂದು ನೋಡಿ ರಾಮನ ಅವತಾರ ಒಂದು ಒಳ್ಳೆ ಸಿನಿಮಾ ಅಲ್ಲಿ ಒಂದು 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 ಕ್ಲೈಮ್ಯಾಕ್ಸಲ್ಲಿ ಒಂದು ಮಿಸ್ಟೇಕ್ ಆಗ್ಬಿಟ್ಟಿದೆ ರಿಷಿಯ್ರದ್ದು ಕ್ಲೈಮ್ಯಾಕ್ಸಲ್ಲಿ ರಿಷಿ ಅವ್ರಿಗೆ ಟಿಕೆಟ್ ಕೊಟ್ಟ ಪಕ್ಷಗಳು ಹಿಂದೆ ಬಿದ್ದು ಅಣ್ಣ ಟಿಕೆಟ್ ಎಲ್ಲ ಕೊಡ್ತಾರೆ ಹದಿನೈದು ದಿನದ ಮುಂಚೆ ರಿಲೀಸ್ ಮಾಡಿರಿ ಎಂ ಪಿ ಟಿಕೆಟೇ ಕೊಟ್ಬಿಡೋರಲ್ಲ ಯಾಕಣ್ಣ ಹಿಂಗೆ ಮಾಡ್ಕೊಬಿಟ್ರಿ ಆ ಸಿನಿಮಾ ಕ್ಲೈಮ್ಯಾಕ್ಸಲ್ಲಿ ಅಲ್ಲಿ ಬಂದು ಎಲ್ಲ ಪಕ್ಷರು ಕೊಡ್ತಾರೆ ಹದಿನೈದು ದಿನ ಮುಂಚೆ ನಿಮ್ಮ ನಿರ್ಮಾಪಕನ ನಿರ್ಮಾ ಮಾಡಿಬಿಟ್ರೆ ಒಂದು ಟಿಕೆಟ್ ಆಗ್ಬಿಡೋದು ಎಂ ಪಿ ಎಲೆಕ್ಷನ್ ಸೆಕೆಂಡ್ ಫೇಸಲ್ಲೋ ಫಸ್ಟ್ ಫೇಸಲ್ಲೋ ಒಂದು ಟಿಕೆಟ್ ಆಗ್ಬಿಟ್ಟು ರಿಷಿಯವ್ರನ್ನ ಎಂಪಿಯಾಗೆ ಆಗೇ ನೋಡ್ಬಿಡ್ಬೋದಾಯ್ತು ಒಂದು ಸೆಕೆಂಡ್ ಆಲ್ ದ ಬೆಸ್ಟ್ ತುಂಬ ಒಳ್ಳೆ ಸಿನಿಮಾ ನೀಟ್ ಸಿನಿಮಾ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ ನಮ್ಮ ಸ್ನೇಹಿತರಾದ ರಿಷಿಯವರು ಯಾವುದೇ ಸಿನಿಮಾದ ಚಾರಿತ್ರೆಗೆ ರಾಮನ ಚಾರಿತ್ರೆಗೆ ಅಥವಾ ರಾಮಾಯಣದ ಇದಕ್ಕೆ ಯಾವುದೇ ಕೂಡ ಮುಜುಗರವಿಲ್ಲ ಒಂದು ಐಟಮ್ ಇಲ್ಲದೆ ಯಾವುದೂ ಮುಜುಗರವಾಗುವಂತಹ ರಾಮನ ಘನತೆಗೆ ಧಕ್ಕೆ ಆಗದಿರಂತಹ ಸಿನಿಮಾ ಆ್ಯಂಡ್ ಸಕ್ಸಸ್ಗೆ ಇವರು ಫಸ್ಟ್ ಆಫ್ ಆಲ್ ಶಾರ್ಟ್ಕಟ್ಟೆ ಹುಡುಕಿಲ್ಲ ಪ್ರಾಮಾಣಿಕವಾಗಿ ನಾನು ಸಿನಿಮಾ ಮಾಡಬೇಕು ಅದು ಅಭಿನಯದ ಮೂಲಕ ಜನಕ್ಕೆ ಇಷ್ಟ ಆಗಬೇಕು ಗೆಲ್ಲಬೇಕು ಅಂತಿರೋ ವ್ಯಕ್ತಿಗೆ ನೀವು ಇನ್ನೂ ಸಿನಿಮಾ ಫಸ್ಟ್ ಶೋನೇ ನೋಡಿಲ್ಲ ಆಗಲೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ ಶೋ ನೋಡ್ಬಿಟ್ಟು ಹೇಳಿದ್ರೆ ತಾನೆ ಏನಪ್ಪ ಥ್ಯಾಂಕ್ಸ್ ಅಲಾಟ್ ಥ್ಯಾಂಕ್ ಯು ಇಲ್ಲ ಆ್ಯಕ್ಚುಲಿ ಇನ್ನು ನಾವು ಮಾತಾಡೋದು ನಾವು ಮಾತಾಡೋದು ನಾವು ಮಾತಾಡಬಾರ್ದು ಜಾಸ್ತಿ ಸಿನಿಮಾ ರಿಲೀಸ್ ಆದ ಆದಮೇಲೆ ಸೊ ಗೆಳೆಯರೆಲ್ಲ ಬಂದು ಪ್ರಥಮ್ರು ಬಹಳ ಧನ್ಯವಾದಗಳು ನಾವು ಸಿನಿಮಾ ಥಿಯೇಟ್ರಲ್ಲೇ ನೋಡೋರು ನಾವು ಸಿನಿಮಾನ ಬ್ಲಾಕ್ ಟಿಕೆಟ್ ನಿಮಗೆ ಜನಕ್ಕೆ ಒಂದು ಕೇಳೋಂಥದ್ದು ನಿಮಗೆ ಈಗಿನ ಜನರೇಷನ್ ಅವರಿಗೆ ಓ ಟಿ ಟಿನ್ ಕೂತಿರ್ತಿಲ್ಲ ಬ್ಲಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತಾ ಥಿಯೇಟ್ರಲ್ಲಿ ಫಿಲಮ್ ರಿಲೀಸ್ ಆದಾಗ ಒಂದು ಸಂಭ್ರಮ ಅಂತ ಇರುತ್ತೆ ಅದು ಗೊತ್ತಾ ಅದು ಬರಬೇಕು ಅಂದ್ರೆ ಗಳಿಗೆ ಬನ್ನಿ ಥಿಯೇಟರ್ ಬಂದು ಸಿನಿಮಾ ನೋಡಿ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ಒಳ್ಳೆ ಕ್ಯೂಟ್ ಸಿನಿಮಾ ಸಖತ್ತು ವಿಶೇಷವಾಗಿದೆ ರಾಮಾಯಣನ ಈಗಿನ ಕಾಲಘಟ್ಟಕ್ಕೆ ಆ ಎಲ್ಲೂ ಮುಜುಗರ್ವಾಗದ ಫ್ಯಾಮಿಲಿ ಕೂತ್ಕೊಂಡು ಎಂಜಾಯ್ ಮಾಡೋ ಸಿನಿಮಾ ನಮ್ಮ ರಿಷಿಯವ್ರ ಸಿನಿಮಾಗೆ ದಯವಿಟ್ಟು ಗೆಲ್ಸಿ ರಿಷಿಯವ್ರ ಗೆದ್ರೆ ಇನ್ನಷ್ಟು ಹೊಸ ಪ್ರಯತ್ನ ಮಾಡಕ್ ಅವ್ರಿಗೊಂದು ಶಕ್ತಿ ನಾನೊಬ್ಬ ಅಲ್ಲ ಅಂದ್ರೆ ಚಿತ್ರರಂಗ ಗೆಲ್ಬೇಕು ಅಂತ ಹೇಳಿದ್ರೆ ಜನ ಥಿಯೇಟರ್ ಬಂದ್ರೆ ನಾವೆಲ್ಲರೂ ಗೆದ್ದು ಇಷ್ಟೋ ತನಕ ನಾನು ಚಿತ್ರರಂಗದ ಬಗ್ಗೆ ಹೇಳಿದ್ದು ಕಣ್ಣ ಇಷ್ಟೋ ತನಕ ಚಿತ್ರರಂಗದ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ರಾಮ ಇಲ್ಲ ಇಲ್ಲ ಮೊದಲನೇದಾಗಿ ಧನ್ಯವಾದಗಳು ಆಕ್ಚುಲಿ ಯಾಕಂದ್ರೆ ನಾವು ಮಾತಾಡಬಾರ್ದು ಜಾಸ್ತಿ ಇವಾಗ ಪ್ರಥಮ್ ಅವರ ಪ್ರತಿಕ್ರಿಯೆ ಕೇಳಿದಿರ ಅವರು ಇರೋದನ್ನ ಇದ್ದಂಗೆ ಹೇಳ್ತಾರೆ ಎಲ್ಲೂ ಯಾವ್ದು ಡಿಪ್ಲೊಮಸಿ ಇರಲ್ಲ ಅಲ್ವಾ ಸೊ ಹಂಗಾಗಿ ಅವ್ರು ಹೇಳಿದ್ದಾರೆ ಅಂತ ಅಂದ್ಮೇಲೆ ನಿಜವಾಗ್ಲೂ ಅವ್ರಿಗೆ ಇಷ್ಟ ಆಗಿದೆ ಎಲ್ಲರೂ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ಅನ್ನೋ ಒಂದು ಪಾಯಿಂಟ್ನ ಚೆನ್ನಾಗಿ ಹೇಳಿದಾರೆ ಥ್ಯಾಂಕ್ ಯು ಒಂದೊಳ್ಳೆ ಸಿನಿಮಾ ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಈ ಸಿನಿಮಾದಲ್ಲಿ ನಮ್ಮ ಬಾಸ್ ಇದ್ದಾರೆ ವಿಲನ್ ಆಗಿ ಅರುಣ್ ಸಾಗರ್ ಸರ್ ನಮ್ಮದು ಕಾಂಬಿನೇಷನ್ ಹೇಗೆ ಅಂದರೆ ಮೂರ್ನಾಲ್ಕು ರಿಯಾಲಿಟಿ ಶೋ ಒಟ್ಟಿಗೆ ಮಾಡಿದ್ವಿ ಸುಮಾರು ದಿನ ಚೆನ್ನೈಲಿದ್ದಂಥವ್ರು ನಾವು ಇವತ್ತು ಈ ಸಿನಿಮಾದಲ್ಲಿ ಎರಡು ಪ್ಲಸ್ ಒಂದು ರಾಮನ ಪ ಅಂದರೆ ರಾಮನ ರೂಪದಲ್ಲಿ ಆ ಪಾತ್ರವನ್ನು ಹೋಲುವಂಥ ಪಾತ್ರದಲ್ಲಿ ನಮ್ಮ ರಿಷಿಯವ್ರು ಮಾಡಿದ್ರೆ ಇನ್ನಷ್ಟು ಅಷ್ಟೇ ಪವರ್ಫುಲ್ ಪಾತ್ರದಲ್ಲಿ ಅರುಣ್ ಸಾಗರ್ ಇಬ್ಬರು ಈ ಸಿನಿಮಾದ ಹೈಲೈಟ್ ಮಿಸ್ ಮಾಡದೆ ನೋಡಿ ಆಲ್ ದ ಬೆಸ್ಟ್ ಪ್ರಣೀತಾ ಆ್ಯಂಡ್ ಶುಭ್ರಾಯ್ಯಪ್ಪ ಅವರು ಥ್ಯಾಂಕ್ ಯು ಸರ್ ಮಾರ್ನಿಂಗ್ ವಿಷಯದ ಒಂಚೂರು ಮಾತಾಡ್ಬಿಡೋದು ಸರ್ ಅದು